ಎಲ್ಲರಿಗೂ ಹಾಯ್. ಈ ಬೇಸಿಗೆಯಲ್ಲಿ ಈತರ ಗಸಗಸೆ ಪಾಯಸ ಮಾಡಿ ಕುಡಿದ್ರೆ ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗದೆ ಕಾಪಾಡುತ್ತೆ, ಆಮೇಲೆ ರಾತ್ರಿ ಚೆನ್ನಾಗಿ ನಿದ್ರೆ ಬರುತ್ತೆ. ಸೊ ಗಸಗಸೆ ಪಾಯಸ ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. ಈ ಗಸಗಸೆ ಪಾಯಸಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡೋಣ. ಗಸಗಸೆ ಒಂದು ಮೂರು ಟೇಬಲ್ ಸ್ಪೂನ್ ಬೇಕು, ಅಕ್ಕಿ ಒಂದು ಎರಡು ಟೇಬಲ್ ಸ್ಪೂನ್, ಸ್ವೀಟ್ ಅಂದಮೇಲೆ ಏಲಕ್ಕಿ ಬೇಕಲ್ವ, ಒಂದು ಆರು ಏಲಕ್ಕಿ, ಗೋಡಂಬಿ ಒಂದು ಎಂಟು, ಬಾದಾಮಿ ಒಂದು ಎಂಟು, ಪಿಸ್ತಾನು ಒಂದು ಎಂಟು. ನಾವು ಇಷ್ಟು ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತೀವಲ್ಲ ಗಸಗಸೆ ಪಾಯಸ ಸೂಪರ್ ಟೇಸ್ಟಾಗಿ ಬರುತ್ತೆ. ಅದ್ರ ಜೊತೆಗೆ ನೂರೈವತ್ತು ಗ್ರಾಮ್ ಬೆಲ್ಲ, ಅರ್ಧ ಹೋಳು ತೆಂಗಿನಕಾಯಿ ಬೇಕು. ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು, ಹಸಿ ಕೊಬ್ಬರಿ ಆದರೂ ತೆಂಗಿನಕಾಯಿ ಆದರೂ ಯೂಸ್ ಮಾಡ್ಕೋಬೋದು, ಓಕೆನಾ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ನಾವು ತಗೊಂಡಿರೋ ಡ್ರೈ ಫ್ರೂಟ್ಸ್ ಎಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಅದರಲ್ಲಿ ಏಲಕ್ಕಿ ಹಾಕ್ಬಿಟ್ರೆ ನಾವು ರುಬ್ಬಿದಾಗ ನುಣ್ಣಗೆ ರುಬ್ಬತ್ತೆ. ಇದು ಎಣ್ಣೆ ತುಪ್ಪ ಏನು ಹಾಕಬಾರ್ದು, ಸುಮ್ಮನೆ ಡ್ರೈ ರೋಸ್ಟ್ ಮಾಡಬೇಕು ಅಷ್ಟೇ. ಹಾಗಂತ ಜಾಸ್ತಿ ಸೀಸಬಾರ್ದು, ಪಾಯಸ ಕಪ್ಪು ಬಂದ್ಬಿಡತ್ತೆ. ಈ ಥರ ನೋಡಿ ಲೈಟಾಗಿ ಸ್ವಲ್ಪ ಫ್ರೈ ಆಯ್ತಂದರೆ ತೆಗೆದುಬಿಡಿ. ಈಗ ಅದೇ ಪ್ಯಾನಲ್ಲಿ ಗಸಗಸೆ ಹಾಕಬೇಡಿ ಫಸ್ಟು, ಗಸಗಸೆ ಬೇಗ ಫ್ರೈ ಆಗುತ್ತೆ. ಅಕ್ಕಿ ಹಾಕ್ಬಿಟ್ಟು ಒಂದು ನಿಮಿಷ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಗಸಗಸೆ ಹಾಕಬೇಕು. ಗಸಗಸೆ ಬೇಗ ಫ್ರೈ ಆಗುತ್ತಲ್ಲ, ಫಸ್ಟೇ ಹಾಕಕ್ಕೆ ಹೋಗ್ಬೇಡಿ. ಅಕ್ಕಿ ನೋಡಿ ಸ್ವಲ್ಪ ಫ್ರೈ ಆಗಿರೋದು ಗೊತ್ತಾಗುತ್ತಲ್ಲ, ಗೊತ್ತಾದ್ಮೇಲೆ ಗಸಗಸೆ ಹಾಕಿ ಚೆನ್ನಾಗಿ ಒಂದೇ ನಿಮಿಷ ಫ್ರೈ ಮಾಡಿದರೆ ಸಾಕು. ಚಟಪಟ ಸೌಂಡ್ ಬಂತಂದರೆ ಸ್ಟವ್ ಆಫ್ ಮಾಡಿಬಿಡಿ. ಈಗ ನಾವು ಪಾಯಸದಲ್ಲಿ ಬೆಲ್ಲ ಹಾಕ್ತೀವಿ ಅಂದರೆ ಹಂಗೆ ಹಾಕಿದ್ರೆ ಡಸ್ಟ್ ಜಾಸ್ತಿ ಇರುತ್ತೆ. ಸೊ ಅದಕ್ಕಾಗಿ ಯಾವತ್ತೂ ಬೆಲ್ಲ ಕರಗಿಸ್ಬಿಟ್ಟು ಸೋಸ್ಬಿಟ್ಟು ಹಾಕಬೇಕು. ಸೊ ಅದಕ್ಕಾಗಿ ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಕಾಲು ಲೋಟ ನೀರು ಹಾಕಿ ಚೆನ್ನಾಗಿ ಈ ಥರ ಕರಗಿಸ್ಕೋಬೇಕು. ಪಾಕ ಏನು ಬರಬೇಕಾಗಿಲ್ಲ, ಬೆಲ್ಲ ಕರಗಿಬಿಟ್ರೆ ಸಾಕು. ಈಗ ಕರಗೋಯ್ತು, ಒಂದು ಸೈಡಲ್ಲಿ ಇತ್ತು. ನಾವು ಫ್ರೈ ಮಾಡಿರೋದೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ನಾವು ಫ್ರೈ ಮಾಡಿರೋದೆಲ್ಲ ತಣ್ಣಗಾಗಿರುತ್ತಲ್ಲ ಹಾಕ್ಬಿಟ್ಟು ಅದರಲ್ಲಿ ನಾವು ತೆಂಗಿನಕಾಯಿ ಹೋಳು ತಗೊಂಡಿದ್ವಲ್ಲ ಅದು ತುರಿದ್ಬಿಟ್ಟು ಅರ್ಧ ಹೋಳು ತುರಿನ ಹಾಕ್ಬಿಡ್ಬೇಕು. ಅದಾದಮೇಲೆ ಒಂದು ಕಾಲು ಲೋಟ ನೀರು ಹಾಕಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಿಡಿ, ಒಂದು ಕಾಲು ಲೋಟ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಥರ ರುಬ್ಬಬೇಕು. ಗಸಗಸೆ ಅಷ್ಟು ಬೇಗ ನೈಸ್ ಆಗಲ್ಲ. ಸೊ ಅದಕ್ಕಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ರುಬ್ಬಿಟ್ರೆ ನೈಸಾಗಿ ಪೇಸ್ಟಾಗಿ ಆಗುತ್ತೆ. ಆವಾಗಲೇ ನಾವು ಮಾಡುವ ಗಸಗಸೆ ಪಾಯಸ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ನಾವು ರುಬ್ಬಿರೋ ಪೇಸ್ಟ್ ಇದೆಯಲ್ಲ ಗಸಗಸೆ ಕಾಯಿ ಎಲ್ಲ, ಅದು ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಆಮೇಲೆ ತಳ ಹಿಡಿಬಾರ್ದು ಅಂದರೆ ದಪ್ಪ ಪಾತ್ರೆ ತಗೋಬೇಕು. ಯಾವತ್ತು ಗಸಗಸೆ ಪಾಯಸಕ್ಕೆ ಸ್ವಲ್ಪ ದಪ್ಪಗಿರೋ ಪಾತ್ರೆ ತಗೊಳ್ಳಿ. ನೆಕ್ಸ್ಟ್ ಬಂದು ತಳ ಹಿಡಿಬಾರ್ದು ಅಂದರೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಈ ಥರ ಕೊತ್ತ ಕೊತ್ತ ಕುದಿ ಬರಬೇಕು. ಅಲ್ಲಿಗಂಟ ನಾವು ನೀರು ಹಾಕಬಾರ್ದು. ಈಗ ನಾವು ಬೆಲ್ಲ ಕರಗಿಸ್ಬಿಟ್ಟು ಒಂದು ಸೈಡ್ಗೆ ಇಟ್ಟಿದ್ವಲ್ಲ, ಆ ಬೆಲ್ಲ ನೀರನ್ನ ಸೋಸ್ಕೊಂಡು ಹಾಕ್ಕೊಳ್ಳೋಣ. ನೋಡಿ ಬೆಲ್ಲದಲ್ಲಿ ಎಷ್ಟು ಗಲೀಜು ಬರುತ್ತೆ, ಡಸ್ಟ್ ಬರುತ್ತೆ ಅಂದರೆ ಕಲ್ಲು ಮಣ್ಣು ಎಲ್ಲ ಇರುತ್ತೆ. ಸೊ ಅದಕ್ಕಾಗಿ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಈಗ ಬೆಲ್ಲ ನೀರು ಹಾಕಿದ್ಮೇಲೆ ಅಲ್ಲಲ್ಲೇ ಉಂಡೆ ಥರ ಕಟ್ಬಿಡತ್ತೆ. ನಾವು ಸೌಟಲ್ಲಿ ಸ್ವಲ್ಪ ತಿರುಗಿಸ್ಬಿಟ್ರೆ ಆ ಉಂಡೆ ಎಲ್ಲ ಕರ್ಗೋಗ್ಬಿಡತ್ತೆ, ಹೆದರ್ಕೋಬೇಕಾಗಿಲ್ಲ. ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿದ್ವಲ್ಲ, ಆ ಪೇಸ್ಟ್ ಇರುತ್ತಲ್ಲ, ಸೊ ಅದಕ್ಕಾಗಿ ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕೊಂಡು ಆ ನೀರನ್ನು ಸುರಿದ್ಬಿಟ್ಟು ಜಾಸ್ತಿ ಗಟ್ಟಿ ಮಾಡಬಾರ್ದು, ಜಾಸ್ತಿ ತೆಳ್ಳಗೆ ಮಾಡಬಾರ್ದು ಗಸಗಸೆ ಪಾಯಸನ. ಈ ಬೇಸಿಗೆಯಲ್ಲಿ ಗಸಗಸೆ ಪಾಯಸ ಮಾಡಿ ಕುಡಿದ್ರೆ ಯಾರಿಗಾದ್ರೂ ವೆಯ್ಟ್ ಜಾಸ್ತಿ ಎತ್ತಿ ಎದೆ ಭಾರ ನೋವು ಇರುತ್ತಲ್ಲ ಕಡಿಮೆ ಆಗುತ್ತೆ.
ಬಾಯಲ್ಲಿ ಹುಣ್ಣಾಗತ್ತಲ್ಲ, ಎಕ್ಸೆಸ್ ಆಫ್ ಹೀಟ್ ಆದಾಗ ಬಾಯಲ್ಲಿ ಹುಣ್ಣಾಗತ್ತಲ್ಲ, ಆ ಹುಣ್ಣು ಕಡಿಮೆ ಆಗುತ್ತೆ ಗಸಗಸೆ ಪಾಯಸ ಮಾಡಿ ಕುಡಿದ್ರೆ. ಆಮೇಲೆ ಒಳ್ಳೆ ನಿದ್ರೆ ಬರುತ್ತೆ. ಬೇಸಿಗೆಯಲ್ಲಿ ನಿದ್ರೆ ಪ್ರಾಬ್ಲಮ್ ಯಾರಿಗಿರುತ್ತೋ ಈ ಥರ ಗಸಗಸೆ ಪಾಯಸ ಮಾಡಿ ಕುಡಿದ್ರೆ ಒಳ್ಳೆ ನಿದ್ರೆ ಬರುತ್ತೆ. ಮಕ್ಳಿಗೆ ಸಹ ತುಂಬ ಇಷ್ಟಪಟ್ಟು ಕುಡಿತಾರೆ. ಆಮೇಲೆ ಮಾಡೋಕ್ಕೆ ಏನೂ ಇಲ್ಲ, ಒಂದು ಕಾಲು ಗಂಟೆ ಸಾಕು. ಇವಾಗ ಗಸಗಸೆ ಪಾಯಸ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಸಿಂಪಲ್ ನಮ್ಮ ಮನೇಲಿ ಇರೋ ಪದಾರ್ಥಗಳಲ್ಲೇ ನಾವು ಮಾಡ್ಕೋಬೋದು. ನಿಮಗೆ ಈ ಗಸಗಸೆ ಪಾಯಸ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.